ಏನ್ ಕುಮಾರಣ್ಣ, ಏನ್ ಸಮಾಚಾರ?
ಏನಾಯ್ತಪ್ಪ ಸಮಾಚಾರ ಅದನ್ನೇ, ನಾವೆಲ್ಲ ಚುನಾವಣೆಗೆಲ್ಲ ಐದೈದು ಲಕ್ಷ ಖರ್ಚು ಮಾಡಿವಿ ಗ್ರಾಮ ಪಂಚಾಯತ್ ಎಲೆಕ್ಷನ್ಗೆ.
ಹ್ಮ್ ಹ್ಮ್
ಅದಕ್ಕೆ ಅದೊಂಚೂರು ಇದೊಂಚೂರು ಅಂತ ನೋಡ್ಕೊಂತಿದ್ದೆ. ನಿಂದೇನ್ ಸಮಾಚಾರ? ನೀನ್ ಏನ ಮಾಡ್ಕೊಂಡ ಇಲ್ವಾ?
ಏ ಏನಿಲ್ಲ, ಕೆರಿಯದೆ ಕೆರ್ಕಂತ ಇರೋದೇನೆ.
ಹೆಂಗಪ್ಪ ಕೆರಿತೀಯ?
ಖರ್ಚು ಮಾಡಿದ್ವಲ್ಲ, ಖರ್ಚು ಮಾಡಿರೋದು ಹುಟ್ಟಿಸ್ಕೋಬೇಕಲ್ಲ.
ಅಲ್ಲಪ್ಪ, ಕೆರೆಯೋ ಐಡಿಯಾ ಹೆಂಗ್ ಹೇಳು?
ಏನಿಲ್ಲ, ವೆರಿ ಸಿಂಪಲ್ಲು. ಕೆರ್ಕಮ ಐಡಿಯಾ ಹೆಂಗ್ ಗೊತ್ತಾ?
ಹಾ ಹೇಳಣ್ಣ.
ಯಾರ ಮಂತಾಗೆ ನಲ್ಲಿ ಹೊಡೆದೈತೆ, ಪೈಪ್ ಹೊಡೆದೈತೆ ನೋಡ್ಬೇಕು. ನೋಡ್ಬಿಟ್ಟು ಒಂದ್ ಲೆಂತ್ ಹಾಕ ಪೈಪ್ಗೆ ಹತ್ತು ಲೆಂತ್ ಇಪ್ಪತ್ತು ಲೆಂತ್ ಬರ್ಸ್ಬೇಕು. ಎರಡು ಗಂಟೆ ಕೆಲಸ ಇರುತ್ತೆ ಜೆ ಸಿ ಪಿದು, ಒಂದು ಹತ್ತು ಗಂಟೆ ಬರ್ಸ್ಬೇಕು. ಬರ್ಸ್ಬಿಡೋದು, ಬಿಲ್ ಮಾಡ್ಕೊಂಬೋದು. ಉಳ್ಕೊಂಡಿದ್ದು ಯಾರಿಗೆ? ಅದು ನಮಗೆ. ಹಂಗೆ
ಹಂಗಾರೆ ಅಧ್ಯಕ್ಷ ಅಧ್ಯಕ್ಷ ಪಿ ಡಿ ಒ ಏನ್ ತರ್ಲೆ ಇಲ್ವೇನ್ ನಿನ್ಗೆ?
ಏನು ತರಲೆ ಮಾಡಲ್ಲ. ಯಾವ ಕೇಳಿರಿ ಹಬ್ಬ ಟಿಚ್ಚು ಅವ್ರಿಗೆ ಮಾಮೂಲಿ ಹೋಗೋದು ಹೋಗ್ತಿರುತ್ತೆ. ಈ ತರ ಐಡಿಯಾ ಮಾಡ್ಬೇಕು ಕುಮಾರಣ್ಣ. ಯಾಕಣ್ಣ ತಲೆ ಸೋರ್ತಾ ಇದೀಯಾ ಕುಮಾರಣ್ಣ?
ನಾವು ನಮ್ಮ ಪಂಚಾಯತಿಲಿ ನಿಮ್ ಪಂಚಾಯತಿ ತರ ತ ಕೆರೆಯಲ್ಲಪ್ಪ. ಐಡಿಯಾ ಮಾಡಿ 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 ತಲೆನೇ ಸೊಕ್ಕಡ ಗುಂಡು ಹೊಡಿಸ್ಕೊಂಡ್ಬಿಟ್ಟೆ.
ಮತ್ತೆ ಯಾವ ತರ ಕೆರಿತೀಯಣ್ಣ ನೀನು? ನಿಮ್ಗೇನಾಯ್ತ್ರಿ, ಘನವಾಗಿದ್ದೀರಲ್ರಿ?
ಏ ಲಿಂಗಪ್ಪ,
ಹ್ಮ್
ನಾವು ಕೆರಿಯೋದ್ ಗಿರಿಯೋದ್ ಏನಿಲ್ಲ, ಪೂರಾ ಬೋಳ್ಸದೆ.
ಹ್ಮ್
ನಮ್ಮ ಅಧ್ಯಕ್ಷ ಪಿ ಡಿ ಒ ಇದನ್ನಲ್ಲ, ನಾನೇನು ಮಾಡೋದ್ ಬೇಕಿಲ್ಲಪ್ಪ.
ಹಂಗಂದ್ರೆ ಹೆಂಗಣ್ಣ? ಹಾ ಹಾ ಹ್ಮ್
ಕುಂತಿತ್ತಾಗ ಮನೆಯ ಬಾಗಿಲಿಗೆ ತಿಂಗಳು ಸಂಬಳ ಬಂದಂಗೆ ಬರ್ತೈತೆ.
ಹ್ಮ್ ಹ್ಮ್
ಅವನ್ ಹೆಬ್ಬಟ್ಟಿಕ್ತಾನೆ, ಇವನ್ ದುಡ್ಡು ತಂದು ಕೊಡ್ತಾನೆ. ನಾನು ಬ್ಯಾಂಕಿಗೂ ಹೋಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಬೇಕು ಅನ್ನಿಸ್ದಾಗ ಎಲ್ಲಿ ಬೇಕಾದ್ರೂ ಹೋಗ್ತೀನಿ, ಗುಂಡಾಗಿ ಬರ್ತೀನಿ.
ಹ್ಮ್ ಹ್ಮ್
ಹಿಂಗೆ ಕಣ ನಮ್ಮ ಪಂಚಾಯತ್ನ ನಾವು ಗುಂಡು ಹೊಡಿತಾ ಇರ್ತೀವಿ.
ಇರ್ಲಿ ಇರ್ಲಿ, ನಮ್ಮ ಮುದಣ್ಣ ಬಂದ ಮುದ್ದಣ್ಣ ಅವ್ರ ಪಂಚಾಯತಿ ಹೆಂಗ್ ನಡೀತೈತಿ ಕೇಳೋಣ ತಡಿ.
ಓ ಮುದ್ದಣ್ಣ ಬಾರಪ್ಪ, ಇನ್ನೊಂದು ಐದು ನಿಮಿಷ ಕೂತ್ ಹೋಗೋಣ, ಇನ್ನ ಐದು ನಿಮಿಷ ಕೂತ್ ಹೋಗೋಣ ಬರಪ್ಪ.
ಹಾ ಸಿ ಪಂಚಾಯತಿಯವ್ರು, ಸಿ ಪಂಚಾಯತಿಯವರು. ಬಾ ಮುದ್ದಣ್ಣ, ಏನ್ ಸಮಾಚಾರ? ಈ ವಾರದಿಂದ ಕಾಣ್ಲೇ ಇಲ್ಲ. ಬಾ ಮುದ್ದಣ್ಣ.
ಅದು ಏನ್ ಮಳೆ ಮೋಡ ಮುಚ್ಕೊಂಡೈತಿ, ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ಯಾ?
ಅಣ್ಣ, ಇಬ್ರು ವಿಶ್ವಾಸ ವ್ಯಕ್ತಿಯವರೇ, ಪರಿಚಯ ಮಾಡ್ಕೊಡ್ತೀವಿ.
ಯಾ ಯಾರಪ್ಪ ಅವ್ರು ಅಂತಾರು?
ಹೆಂಗಣ್ಣ ಕುಮಾರಣ್ಣ, ನಮ್ಮನ್ನೇನ್ ನೋಡೋದೇ ಅಲ್ವಾ ನೀವು? ಹೆಂಗಣ್ಣ ಬಾ ಕೂತ್ಕೋ ಬಾ.
ಹ್ಮ್.
ಏನ್ ಮುದ್ದಣ್ಣ, ಯಾರನ್ನ ಜೊತೆ ಕರ್ಕೊಂಬಂದಿದ್ಯಾ? ಇವ್ರು ಯಾರಂತ ಗೊತ್ತಾಗ್ಲಿಲ್ಲ.
ಮುದ್ದಣ್ಣವ್ರು ಯಾರನ್ನ ಕರ್ಕೊಂಬಂದ ಕಣ ಬಜೆಟ್ಗೆ.
ಹ್ಮ್
ಅಣ್ಣ ಶಂಕರಣ್ಣ ಅಂತ ಅಣ್ಣ, ಡಿ ಪಂಚಾಯತಿ ಮೆಂಬರ್ ಅಣ್ಣ ಅವರು.
ಪರಿಚಯನೇ ಮಾಡಿಕೊಡ್ಲಿಲ್ಲಲ್ಲಪ್ಪ ನೀನು.
ಹೌದಾ?
ಇವರೇ ಅಣ್ಣ.
ಹ್ಮ್ ನಾವು ಎ ಪಂಚಾಯತಿಯರಪ್ಪ ಶಂಕರಣ್ಣರೇ, ಚೆನ್ನಾಗಿದ್ದೀರಾ?
ಹಾ ಬರ್ರಿ ಶಂಕರಣ್ಣ.
ಚೆನ್ನಾಗಿದೆ.
ಹ್ಮ್ ಹ್ಮ್ ಏನ್ರಿ ಡಿ ಪಂಚಾಯತಿಯವ್ರೇ, ಏನಾರ ಕೆರಿಯ ಪರಿಯದ ಮಾಡಿದ್ಯಾ?
ಡಿ ಪಂಚಾಯತ್.
ಹಾ,
ಏನಪ್ಪ, ನಮ್ಗೆ
ಕೆರಿಯದಂದ್ರೆ ವಿವರವಾಗಿ ಹೇಳ್ತೀನಿ ಬರ್ರಿ ಡಿ ಪಂಚಾಯತಿ ರೀ.
ಇಲ್ಲಿ ಬರ್ಲಾ?
ಹಾ
ಬರ್ರಿ ರೀ ಡಿ ಪಂಚಾಯತಿ ರೀ, ಬರ್ರಿ. ನಾವೆಲ್ಲ ಒಂದೇ ಮನೆಯವ್ರು, ಬರ್ರಿ.
ಸರಿ ಕುತ್ಕೊಳ್ರಿ ಡಿ ಪಂಚಾಯತಿ ರೀ. ಪಂಚಾಯತಿಗೆ ಹೆಂಗ್ ಕೆಲಸ ಮಾಡೋದು ಅಂತನ ಹೇಳ್ತೀನಿ.
ನಮ್ಮ ಪಂಚಾಯತಲ್ಲಿ ಮೊನ್ನೆ ಐದು ಮನೆ ಬಂದಿದ್ವು.
ಹ್ಮ್ ಹ್ಮ್ ಹೌದಾ? ಹ್ಮ್
ಅಲ್ಲ, ಐದು ಮನೆ ಬಂದಾಗ ಒಂದು ಹತ್ತು ಹದಿನೈದು ಜನ ಬಂದ್ಬಿಟ್ರಪ್ಪ, ನನಗೆ ಬೇಕು ನನಗೆ ಬೇಕು ಅಂತ.
ಹಾ ಹಾ ಹ್ಮ್
ಯಾರಿಗೆ ಕೊಡೋಣ ಯಾರಿಗೆ ಬಿಡೋಣ. ನಾನೇನು ಮಾಡಿದೆ, ಒಂದು ಪ್ಲ್ಯಾನ್ ಹಾಕ್ದೆ.
ಹ್ಮ್
ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ತಂದು ಬಿಡ್ರಿ, ಕೊಟ್ಬಿಡ್ತೀನಿ ಅಂತ.
ಹ್ಮ್ ಹ್ಮ್ ಹಾ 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 ಹ್ಮ್
ಯಾರಿಗೆ ಬೇಕು ಒಳಗೆ ಹೇಳ್ಬಿಟ್ಟೆ. ಹಾಗಳಪ್ಪ ಎಲ್ಲ ತೊಂದು ಕೊಟ್ಬಿಟ್ರು. ಒಂದು ಲಕ್ಷ ಮೇಲೆ ಆಗ್ಬಿಡ್ತು ನಿಮಗೆ.
ಹ್ಮ್ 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 ಹ್ಮ್
ಬೇರೆ ತಗೊಂಡೆ, ಹೆಂಗನ ಮಾಡ್ಕೊಳ್ಳ ಅಂತ ಬಿಟ್ಟು ಅವ್ರ ರೊಕ್ಕ ಅವ್ರು ಕಲೆಕ್ಟ್ ಮಾಡ್ಕೊಂಡು.
ಹ್ಮ್
ಓ ಲಿಂಗಣ್ಣ, ನಾವು ಉದ್ದುದ್ದ ನುಂಗಿರಿ, ಇವ್ರು ಅಡ್ಡಡ್ಡನೆ ನುಂಗ್ತಾರಪ್ಪೋ.
ಹಾ ಹ್ಮ್
ನುಂಗದ್ರಾಗೆ ಡಿ ಪಂಚಾಯತಿ ಕಿಂಗು ಶಂಕ್ರು.
ಹಾ ಹಾ ಹಾ
ಖರ್ಚು ಮಾಡಿಲ್ವಣ್ಣ, ಖರ್ಚು ಮಾಡಿಲ್ವಣ್ಣ, ಅವೆಲ್ಲ ಇಷ್ಟಪಟ್ರಣ್ಣ ಚೆನ್ನಾಗಿ
ಹ್ಮ್
ಖರ್ಚು ಮಾಡಿದ್ದಕ್ಕಿಂತ ಡಬಲ್ ನುಂಗಿದಿ ಹೇಳಪ್ಪೋ ಶಂಕ್ರು.
ಇಷ್ಟಪಟ್ಟು
ಹ್ಮ್
ಮಾಡ್ಬೇಕಲ್ಲಣ್ಣ.
ನಮ್ಮಾಗ ಸಿ ಪಂಚಾಯತಿಗೆ ಏನು ಗೊತ್ತಲ್ಲ ಕಣಪ್ಪ, ಮುದ್ದಣ್ಣ ಒಂದ್ ಸ್ವಲ್ಪ ಟ್ರೈನಿಂಗ್ ಕೊಡಪ್ಪ.
ಹ್ಮ್
ಲಿಂಗಣ್ಣ, ಕುಮಾರಣ್ಣ, ಶಂಕರಣ್ಣ, ನಿಮ್ಮನ್ನ ನಂಬು ಬಂದ್ರೆ ಉದ್ಧಾರ. ಬರ್ತೀನಪ್ಪ ನಾನು.
ಏ ಇರ ಮರೆ,
ಇಲ್ಲಪ್ಪ, ಹೋಗ್ತೀನಪ್ಪ.
ಬಾ ಮುದಣ ಬಾ,
ಇಲ್ಲಪ್ಪ, ಬರಲ್ಲಪ್ಪ.
ಈ ಗಡ್ಡ
ಬರ್ರಿ, ಇದ್ದಿದ್ದೆ ಬರ್ರಿ, ಅವೆಲ್ಲ ಮಾಮೂಲು.
ಇಲ್ಲ ಇಲ್ಲ, ಬರಲ್ಲ.
ಬಾ ಮುದಣ, ಹೋಗ್ಬೇಡ ಬಾ ಮುದಣ, ಅವೆಲ್ಲ ಮಾಮೂಲಿ ಬರ್ರಿ ಮುದಣ.
ಮುದ್ದಣ್ಣ ಬಾರಪ್ಪ.
ಏನು ಪ್ರಪಂಚ ಇನ್ನು ಲಿಂಗಣ್ಣ, ಇದ್ಯಾತ್ರಿ ಮುದ್ದ ಹಿಂಗೆತ್ತೋದ?
ಹ್ಮ್ ಅವನಿಗೆ ಬದುಕದಾರಿ ಗೊತ್ತಿಲ್ಲ ಮುದ್ದಣಿಗೆ, ಅದಕ್ಕೆ ಅವನು ಆತರ ಹೋಗ್ತದನ್ ಬಿಡ್ರಿ.
ಹೋದ್ರು ಅಲ್ಲಿ ಬಿಡ್ರಿ, ಉದ್ದುದ್ದ ನುಂಗರ್ ಜೊತೆಗೆ ಅಡ್ಡಡ್ಡ ನುಂಗರ್ನೆ ಬಿಟ್ಟು ಹೋಗ್ಯಾನ ಶಂಕ್ರುನ.
ಹ್ಮ್ ಹ್ಮ್
ಅದಿನ್ನು ಚೈಲ್ಡಿಶ್ ಬಿಡು, ಚೈಲ್ಡಿಶ್ ಬುದ್ಧಿ.
ಹಾ ಬರ್ರಿ ಹೋಗೋಣ, ಬರ್ರಿ ಹೋಗೋಣ ಬರ್ರಿ.
ಬರ್ರಪ್ಪ.
ಹಾ ಹ್ಮ್.
ಬರ್ತೀನಿ.